ಮಾಕ್ ಡ್ರಿಲ್ನ ಮೂಲಕ ಜನರಿಗೆ ಸಂದೇಶವನ್ನ ಕೊಡ್ಲಾಗತ್ತೆ. ಬೆಂಗಳೂರು, ಉತ್ತರ ಕನ್ನಡ, ರಾಯಚೂರಿನಲ್ಲಿ ಸಮರಾಭ್ಯಾಸ, ಅಣಕು ಕಾರ್ಯಾಚರಣೆಗೆ ಆಪರೇಷನ್ ಅಭ್ಯಾಸ ಅಂತ ಹೆಸರಿಡ್ಲಾಗಿದೆ. ಬರೋಬ್ಬರಿ ಒಂದು ವಾರ ಈ ಮಾಕ್ ಡ್ರಿಲ್ ನಡೆಯುತ್ತೆ. ಪೊಲೀಸ್ ಠಾಣೆ, ಅಗ್ನಿಶಾಮಕ ದಳ ಕಚೇರಿ ಮೇಲೆ ಸೈರನ್ ಇದೆ. ಅಗ್ನಿಶಾಮಕ ಗೃಹ ರಕ್ಷಕ ದಳ ಡಿಜಿ PK Thakur ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ 35 ಕಡೆ ಸೈರನ್ ಇದೆ. 3 ಕಿಲೋಮೀಟರ್ ವ್ಯಾಪ್ತಿಗೆ ಕೇಳುತ್ತೆ ಆ ಸೈರನ್. ಬೆಂಗಳೂರಿನಲ್ಲಿ 35 ಕಡೆ ಸೈರನ್ ಇದ್ದು, ಆ ಸೈರನ್ ಒಂದು ವೇಳೆ ಸೈರನ್ ಆನ್ ಆದ್ರೆ ಅದರ ಸದ್ದು 3 ಕಿಲೋಮೀಟರ್ ತನಕ ಕೇಳಿಸತ್ತೆ. 3 ಕಡೆ ಸೈರನ್ ವರ್ಕ್ ಆಗಲ್ಲ ಅಂತ ಡಿಜಿ PK Thakur ಹೇಳಿದ್ದಾರೆ. 35 ಕಡೆ ಅಳವಡಿಕೆ ಮಾಡಲಾಗಿದ್ದು 32 ಕಡೆ ಸೈರನ್ ಆಗತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಪೆಹಲ್ಗಾಮ್ ದಾಳಿಯ ನಂತರ ದೇಶದಲ್ಲಿ ಯಾವುದೇ ರೀತಿಯಾದಂಥ ಎಮರ್ಜೆನ್ಸಿ ಸಿಚುಯೇಷನ್ ಎದುರಾಗಿದ್ದೆ ಅದರಲ್ಲಿ ಆಗ ಹೇಗೆ ನಾವು ರೆಸ್ಪಾಂಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮಾಕ್ ಡ್ರಿಲ್ಲನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಆದೇಶವನ್ನು ಮಾಡಿರುವಂಥದ್ದು. ಎಲ್ಲ ರಾಜ್ಯಗಳಲ್ಲಿ ಕೂಡ ಮಾಕ್ ಡ್ರಿಲ್ ನಾಳೆಯಿಂದ ಶುರುವಾಗುತ್ತೆ. ಈ ಮಾಕ್ ಡ್ರಿಲ್ ಹೇಗಿರುತ್ತೆ, ಎಲ್ಲಿ, ಏನು ಸಂಬಂಧಪಟ್ಟಂತೆ ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ಅಗ್ನಿಶಾಮಕ ಇಲಾಖೆಯ ಮುಖ್ಯಸ್ಥರಾಗಿರುವಂಥ DGP PK Thakur ಅವರ ನೇತೃತ್ವದಲ್ಲಿ ನಡೀತು. ನಮ್ಮ ಜೊತೆ PK Thakur ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇಡೀ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯಿತು, ಎಲ್ಲಿ, ಹೇಗೆ ಮಾಕ್ ಡ್ರಿಲ್ನ ಒಂದು ಪ್ಲಾನ್ ಆಯ್ತಾ, ಹೇಗೆ?
ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಸೇರಿ 244 ಜಿಲ್ಲೆಗಳು ಸೆನ್ಸಿಟಿವ್ ಅಂತ ಡಿಕ್ಲೇರ್ ಆಗಿದೆ ಮಿನಿಸ್ಟ್ರಿ ಆಫ್ ಹೋಮ್, ಅಂದರೆ ಗೃಹ ಮಂತ್ರಾಲಯ ಮತ್ತು ಡಿಫೆನ್ಸ್ ಮಂತ್ರಾಲಯದಿಂದ. ಅದರಲ್ಲಿ 3 ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಒಂದು ಬೆಂಗಳೂರು ನಗರ, ಒಂದು ಬೆಂಗಳೂರು ನಗರ ಯಾಕೆ ಇದೆ ಅಂದರೆ ನಿಮಗೆ ಎಲ್ಲ ಗೊತ್ತಿದೆ. ಕಾರವಾರ, ಅಲ್ಲಿ ಕೈಗಾ ನ್ಯೂಕ್ಲಿಯರ್ ಪ್ಲಾಂಟ್ ಇದೆ. ಯಾಕೆಂದರೆ ಅಲ್ಲಿ ಅಟ್ಯಾಕ್ ಆದರೆ ಭಾಳ ಭಾಳ ಒಂದು ವಿಚಿತ್ರವಾಗಿ ರಿಪರ್ಕಷನ್ ಆಗುತ್ತೆ ಅದು. ಆಮೇಲೆ ಮೂರನೇಯಾಗಿ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್. ಈ ಮೂರು ಜಿಲ್ಲೆ ನಮಗೆ ಸೆನ್ಸಿಟಿವ್ ಕ್ಯಾಟಗರಿನಲ್ಲಿ ಡಿಕ್ಲೇರ್ ಆಗಿದೆ. ಗೊತ್ತಿದೆ, ನಮ್ಮ ಈ ಇಲಾಖೆಯಲ್ಲಿ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಮತ್ತು home guards, civil defence, SDRF ಅಂದರೆ ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್, ಅದ್ರ ಜೊತೆಗೆ ಬೇರೆ ಎಮರ್ಜೆನ್ಸಿ ಏಜೆನ್ಸಿಗಳು, ಯಾಕಂದರೆ ಪೊಲೀಸು, ಮೆಡಿಕಲ್ ಸರ್ವಿಸಸ್, ಎಲೆಕ್ಟ್ರಿಸಿಟಿ ಸಪ್ಲೈ ಅವರು, ನೀರು ಸಪ್ಲೈ ಅವರು, ಯಾಕಂದರೆ ಎಮರ್ಜೆನ್ಸಿ ಇದ್ದಾಗ ಇದು ಎಲ್ಲ ಸರ್ವಿಸಸ್ ಡಿಸ್ರಪ್ಟ್ ಆಗ್ತದೆ. ಮಾಕ್ ಡ್ರಿಲ್ದು ಉದ್ದೇಶ ಅದೇ, ನಾವು ಇಂಥ ಡಿಸ್ರಪ್ಷನ್ ಆಫ್ ಸರ್ವಿಸಸ್ ಇದ್ದರೆ ನಾವು ಏನು ಸ್ಟೆಪ್ಸ್ ತಗೊಳ್ಬೇಕು ಅದ್ರ ಬಗ್ಗೆ ನಾವು ಮಾಕ್ ಡ್ರಿಲ್ ಮಾಡ್ತಾ ಇದ್ದೀವಿ. ವಲ್ನರೇಬಲ್ ಏರಿಯಾಸ್ ನಮಗೆ ಜಾಸ್ತಿ ಮುಖ್ಯವಾದ, ಅಂದರೆ ಈ ಎನಿಮಿ ಏರ್ ಸ್ಟ್ರೈಕ್ ಇರಲಿ ಅಥವಾ ಬೇರೆ ರೀತಿ ಸ್ಟ್ರೈಕ್ ಇರಲಿ, ಅವರು ಎಲ್ಲಿ ಎಲ್ಲಿ ಅಟ್ಯಾಕ್ ಮಾಡ್ಬೋದು, ಆ ಅಟ್ಯಾಕಿಂದ ಮ್ಯಾಕ್ಸಿಮಮ್ ಡ್ಯಾಮೇಜ್ ಏನೇನು ಆಗ್ಬೋದು ಅದು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಐಡೆಂಟಿಫೈ ಮಾಡ್ತೀವಿ. ಅದಕ್ಕೆ ನಾಳೆಯಿಂದ ಮಾಕ್ ಡ್ರಿಲ್ ಶುರು ಮಾಡಿಕೊಂಡು 7 ದಿವಸ ಮಾಕ್ ಡ್ರಿಲ್ ನಡೆಯುತ್ತೆ. ಆಮೇಲೆ ಒಂದು SOPಗೆ ನಾವು ಒಂದು ರೀತಿ ಒಂದು ತೀರ್ಮಾನ ಮಾಡ್ತೀವಿ. ಅದಕ್ಕೆ ಏನೇನು ರಿಸೋರ್ಸಸ್ ನಮಗೆ ಬೇಕು ದಯವಿಟ್ಟು ನಾವು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ, ಹೋಮ್ ಮಿನಿಸ್ಟರ್ ಸಾಹೇಬರಿಗೆ, ಚೀಫ್ ಮಿನಿಸ್ಟರ್ ಸಾಹೇಬರಿಗೆ, ಡೆಪ್ಟಿ ಚೀಫ್ ಮಿನಿಸ್ಟರ್ ಸಾಹೇಬರಿಗೆ, ಎಸ್ಪೆಷಲಿ ಬೆಂಗಳೂರು ಶಹರ್ಗೆ ಮತ್ತು ಈ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಮತ್ತು ಈ ಏನದು ವಿಸ್ಫೋಟ ಆದರೆ ಥರ್ಮಲ್ ಪ್ಲಾಂಟ್ನಲ್ಲಿ ಒಂದೇ ಏಜೆನ್ಸಿಯಿಂದ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಮತ್ತು ಪಬ್ಲಿಕ್ ಅವರಿಗೆ ಕೂಡ ಜಾಗೃತಿ ಕೊಡಬೇಕು. ಅದು ತಮ್ಮ ಮುಖಾಂತರ, ಮೀಡಿಯಾ ಮುಖಾಂತರ ನಾವು ಟಚಲ್ಲಿ ಇರ್ತೀವಿ, ನಿಮಗೆ ಮಾತಾಡ್ತಾ ಇರ್ತೀವಿ.
Thank you sir. So ಇದಿಷ್ಟು ನಾಳೆ ದೇಶಾದ್ಯಂತ ನಡೀತಾ ಮಾಕ್ಡ್ರಿಲ್ ನಡೀತಾ ಇದೆ. ಅದು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಯಾವ ರೀತಿಯ ಪ್ಲ್ಯಾನನ್ನು ಆಗಿದೆ ಅನ್ನೋದು ವಿಚಾರದಲ್ಲಿ DG PK Thakur ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಸಂತೋಷ್ ಜೊತೆ ರಮೇಶ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.